ಸದ್ಗುರು ವೀರೇಶ್ವರ ಮಹಾರಾಜ್ ಕಿ ಜೈ, ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ, ಶಿವಯೋಗಿ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ ಹರ ಮಹಾದೇವ್. ವೀರೇಶ್ವರ ಪುಣ್ಯಾರಾಧನೆ ಇವತ್ತು 35ನೇ ಪುಣ್ಯಾರಾಧನೆ. ಇವತ್ತು 35 ವರ್ಷ ಆಯ್ತು ಅವರು ಲಿಂಗದಾಗಾಗಿ. ಈ ಪ್ರಕಾರ ಇಲ್ಲಿ ತನೂ ಅವ್ರ ಕಾರ್ಯಕ್ರಮ ನಡೆಸ್ಕೊಂಡು ಬಂದದ್ದದ ಎಲ್ಲ ಸದ್ಭಕ್ತರು ಕೂಡಿ. ಇದಕ್ಕಿಂತ ಪೂರ್ವದಲ್ಲಿ ಮೊದಲು ಹ್ಯಾಂಗಿತ್ತು ಮಠ, ಇಲ್ಲಿ ಗುಡಿ ಹ್ಯಾಂಗಿತ್ತು ಮತ್ತು ಇಲ್ಲಿ ಸ್ಥಿತಿಗತಿಗಳು ಏನಿದ್ದು ಅಂತ ಕೇಳಿದ್ರೆ ಭಾಳ ಅದು ಭವ್ಯ ಆಗಂಗಿತ್ತು ಪರಿಸ್ಥಿತಿ. ರೋಡ್ ಇದ್ದಿದ್ದಿಲ್ಲ, ಊರಿಗೆ ಬರ್ಲಾಕ ಸುಮ್ಮ ಎತ್ತ ಗಾಡಿ, ಹಳಿ ದಾರಿ, ಸುಮ್ಮ ಕಾಲ್ದಾರಿ ಮ್ಯಾಗ ಹೀಗೆಲ್ಲ ಹಳ್ಳಿ ಜನ ಬರೋರು ಹೋಗೋರು, ಭಾಳ ಜನಸಂಪರ್ಕನೂ ಇರ್ತಿದ್ದಿಲ್ಲ.
ಬ್ರಿಡ್ಜ್ ಇದ್ದಿದ್ದಿಲ್ಲ.
ಮುತ್ತೆಯವರು ಹಂಗೆ ಕುದುರೆ ಮ್ಯಾಗ ಏನದ ಅಲ್ಲಲ್ಲಿ ಭಕ್ತರ ಮನೆಗೆ ಹೋಗ್ತಿದ್ರು. ಭಕ್ತರ ಮನೆಗೆ ಹೋದ್ರು ಅವ್ರು ಶ್ರೀಮಂತರ ಮನೆಗೆ ಹೋಗೋರಲ್ಲ, ಎಲ್ಲರೇ ಎಲ್ಲರೇ ಹಿಂಗೆ ಹೋಗ್ಬೇಕಾದ್ರೆ ಮತ್ತು ಬಡವ್ರ ಮನೆಗೆ ಯಾರೇ ಕರೆದ್ರೆ ಬಡವ್ರ ಮನೆಗೆ ಅವ್ರ ಪಾದ ಹಾಕೋದು. ಶ್ರೀಮಂತರು ಇವ್ರು ನೋಡೋಣ ಎಲ್ಲರೇ ಡೊಕ್ಕೊಂಡು ಬಿಡ್ತಿದ್ರು ಅವ್ರು ಗಬಕ್ನೆ, ಏನಾರೇ ಕೇಳಿಗಿಳ ಅಂತ, ಏನಾರೇ ಕೇಳಿಗಿಳ ಅನ್ಸು ನಾಲಿಗೊಂದು ಚಲೋ ಇಲ್ಲ, ಏನು ಅಲ್ಲಿ ಹೊಂಟಾನಂದ್ರೆ ಗಬಕ್ನೆ ಮರಿ ಆತಿದ್ರು. ಬಡವ್ರು ಏನು ಅವರು, ಯಪ್ಪ ಗುರುವೇ ನೀನೇ ನಿನ್ನಿಂದೇ ನಮ್ಗೆ ಸದ್ಗತಿ ಅಂತ ಅವ್ರು ಇದ್ರಿಗೆ ಬರೋರು, ಅವರು ನಿರಾಭಾರಿ ಅಲ್ಲ, ಏನೂ ಇರ್ತಿದ್ದಿಲ್ಲ ಅವ್ರ ಬಲ್ಲಿ. ಏನಾರೇ ಕುಡ್ತಾನಂತ ಬಡವ್ರು ಬರ್ತಿದ್ರು ಅವನ ಬಲ್ಲಿ. ಹಿಂಗೆ ಬಂದು ಯಪ್ಪ ಹಿಂಗಾತ ತಮ್ಮ ಪರಿಸ್ಥಿತಿ ತೋಡ್ಕೋಬೇಕು, ಯಪ್ಪ ಏನು ಮಾಡ್ಬೇಕು, ಮಗನಿಗೆ ಜಡ್ಡಾಗ್ಯದ, ದವಾಖಾನಿಗೆ ಒಯ್ದಿದ್ದೆ ಎಲ್ಲ ಹಾಕಿ ಸಾಕಾಗ್ಯದ, ಸಾಯ್ತದ ಒಯ್ ಮನೆಗೆ ಒಯ್ ಅಂತ ಹೇಳ್ಯಾರ, ಯಪ್ಪ ಹ್ಯಾಂಗೆ ಮಾಡಲಿ, ಸಣ್ಣ ಮಗ ಅದ, ಯಪ್ಪ ಹ್ಯಾಂಗೆ ಮಾಡ್ಬೇಕು. ಹೌದು ನೋಡ್ರಿ ಅಪ್ಪ, ಮತ್ತೆ ಇಂಥವು ಕರಿಯಪ್ಪಗೌಡನಂಥವ್ರು ಹೌದ್ರಿ ಅಪ್ಪ, ಅದು ಏನೂ ಇಲ್ಲ, ಅದೇ ಹಂಗೆ ಒಲೆ ಹಿಂಗಾಗ್ಯದ ನೋಡು ನಡಿ ಅದನ್ನು. ಏ ಮುದುಕ ಒಂದು ತುಂಬಿ ಕೊಡ್ದ ನೀರು ತೊಗೊಂಬರ್ಲೆ ಒಂದು ಚರಿಗೆ, ಆ ನಡುವಲೆ ಒಂದು ಬೂದಿ ತೊಗೊಂಬ ಅವನು ಸಾಯ್ತದ ಹೇಳ್ಯಾರ ಸುಳಿ ಮಕ್ಕಳು, ತೊಗೊಂಬರ್ಲೆ ಅದು ನೋಡಮ್ಮ, ಹಾಕಿ ಕುಡಿಸು ಇದನ್ನು, 3 ದಿನ ಕುಡಿಸಿಬಿಡಲೇ ಇದನ್ನು, ಏನೂ ಆಗೋದಿಲ್ಲ ಹೋಗ ಅವನು ಸಾಯ್ದಿಲ್ಲ ಅವನು, ಸುಳಿ ಮಗ ಆರಾಮ್ ಇರ್ತಾನೆ, ಏನು ಚಿಂತೆ ಮಾಡ್ಬಿಡತ್ತ ಡುಬ್ಬ ಚಾಪರಿಸಿ ಬಿಟ್ಟ ಅಂತಂದ್ರೆ. ಗೋರಿ ಹಡ್ಡಂಥದ್ದು ಅಷ್ಟು ಕಠೋರವಾದ ಅವರಲ್ಲಿ ಒಂದು ಶಕ್ತಿ ಇತ್ತು. ಇಷ್ಟೆಲ್ಲ ಆಗ್ಲಕ್ಕ ಕಾರಣ ಏನು ಅಂತ ಕೇಳಿದ್ರೆ ಅಂಥ ಕಠೋರವಾದ ಶಕ್ತಿ ಇತ್ತು. ಸಿದ್ಧಾಂತ ಇದು ಹಿಂಗೆ ನಿಂದಿರ್ಬೇಕಂದ್ರೆ ಆ ನಿಂದ್ರಿಸೋ ತಾಕತ್ತು ಅವರಲ್ಲಿ ಇತ್ತು. ಹಿಂಗೆ ಎಲ್ಲಿ ರೋಡ್ ಇದ್ದಿದ್ದಿಲ್ಲ, ಎಲ್ಲ ಹಳದಾಗ ಹೋಗೋರು ಬರೋರು. ಅವಾಗ ಜನರು ಅಲ್ಲಲ್ಲಿ ಅಲ್ಲಲ್ಲಿ ಊರಿಗೆ 2 3 ಮಂದಿ 4 ಮಂದಿ ಹಿಂಗೆ ಬರ್ತಿದ್ರು. ಈ ಕಡೆ ವರವಿನಿಂದ ಅಪಾರ ಸಾವ್ಕಾರ ಬಾಳಾರಾಮ ಮತ್ತು ಹನುಮಂತರಾಯ ಅಂಗಡಿ ಹನುಮಂತರಾಯಗೌಡ ಮತ್ತು ಶಿವರಾಯಗೌಡರು, ಈ ಕಡೆ ಇದರಿಂದ ಗೋಗಿಯಿಂದ, ಗೋಗಿ ಅಲ್ಲ ಶಾಪೂರ್ನಿಂದ ಈರಣ್ಣ ಕಾಮ ಅಂತೇಳಿ ಅವ್ರು ಬರೋರು. ಆಲೂರಿನಿಂದ ಹೆಡಿಗೆ ಜೋಳ ಬಸಣ್ಣ ಸಾವ್ಕಾರ ಅಂತ ಬರ್ತಿದ್ರು. ಎಷ್ಟು ಅಪೂಪುರ ಎಲ್ಲರೂ ಬಂದ್ರೆ. ಈ ಕಡೆ ಹಂದಿಗನೂರು ಕಡೆ ಇಲ್ಲಿ ಕೈನೂರು ಮಂದಿ ಬರೋರು, ಆ ಕಡೆ ಯಾಳ್ವಾರದವ್ರು ಬರೋರು, ಕಡ್ಕೋಳ್ನಿಂದ ಬರೋರು, ಡೋಣಿ ಕಡ್ಕೋಳ್ನಿಂದ. ಡೋಣಿ ಕಡ್ಕೋಳ್ನಿಂದ ಅಲ್ಲಿ ಒಬ್ಬ ಭಕ್ತ ಸಾಹೇಬ್ಗೌಡ್ರ ಅಂತ ಅವರು ಭಾಳ ಮುತ್ತನ್ನ ಇದು ಮಾಡ್ಕೊಳ್ಳೋರು. ಸಾಹೇಬ್ಗೌಡ್ರು ಬರ್ಬೇಕಾದ್ರೆ ಎಲ್ಲ ವ್ಯವಸ್ಥೆ ಅವನು ಕಟ್ಕೊಂಡು ತಲೆ ಮ್ಯಾಗ ಒಂದು ಆಳು ತೊಗೊಂಡು ಹೊರಸ್ಕೊಂಡು ಮಠಕ್ಕೆ ಬರವ ಅವನು. ಹಂದಿಗನೂರು ಭಕ್ತರು ಅವರು ಏನಾರೇ ಯಾಕಲ್ಲ ಪುಂಡಿ ಪಲ್ಯ ಮೊದಲು ಮಾಡಿ ಕಟ್ಕೊಂಡು ಒಟ್ಟು ಬಂದು ಹೊಸ ಮಂದಿ ಕೂಡಿ ಒಂದು ಪ್ರಸಾದ ಮಾಡಿ ಎಲ್ಲರೂ ಒಂದು ಆನಂದದಿಂದ ಒಂದಿನ ಎರಡು ದಿನ ಮುತ್ಯನ ಅಪ್ಪಣೆ ಆಗುತ್ತಾನೆ ಯಾರೂ ಹೋಗ್ತಿದ್ದಿಲ್ಲ. ಹಿಂಗೆ ಮಾಡ್ಕೋತ ಬರ್ತಿದ್ರು. ಮುತ್ಯನ್ನ ಸಂಚಿ ಪ್ರಚಾರಕ್ಕೆ ಈರೈ ಮುತ್ಯ ಸುಮ್ಮ ಅಲ್ಲಲ್ಲಿ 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 ಒಂದೊಂದು ಹಳ್ಳಿಗೆ ಹೋಗಿ ಹೋಗಿ ಹಿಂಗೆ ಮಾಡೋದ್ರಿಂದ ಈರೈ ಮುತ್ತೆಯವರು ಬಂದ್ರೆ ಇದು ನಾವು ಉದ್ಧಾರ ಆತೀವಿ ಅನ್ನೋಂಥದ್ದು ಹಳ್ಳಿ ಬಡ ಜನರಿಗೆ ಎಲ್ಲರಿಗೆ ಗೊತ್ತಾಯ್ತದು. ಗೊತ್ತಾಯಿತು. ಮಳ್ಳಪ್ಪ ಮುತ್ತೆ ಯಪ್ಪ ಮಳ್ಳಪ್ಪ ಮುತ್ತೆ ಅನ್ನೋದು ಈರೈ ಮುತ್ಯನಿಂದ ಎಲ್ಲ ಕಡೆ ಒಂದು ಜರ ಅವ್ರು ಸಂಚಾರ ಮಾಡೋದ್ರಿಂದ ಅದಕ್ಕೆ ಮೊದಲ ಜರ ಪದ ಅದು ಹಂಗೆ ಹಿಂಗೆ ಹೋಗಿದ್ದು. ಹಿಂಗೆ ಮಾಡ್ಕೋತ ಬರೋದ್ರಿಂದ ಎಲ್ಲ ಕಡೆ ಇದು ಆಯಿತು. ಒಮ್ಮೆ ಇಲ್ಲಿ ಕಡ್ಕೋಳ್ ಕಡೆ ಹೊಳ್ಳಿ ಹೊಡಿದ್ರು. ಅವಾಗ ಇಲ್ಲಿ ನಮ್ಮ ಸಿದ್ದರಾಮಪ್ಪ ಮಾಸ್ತರ, ನಿಂಗಣ್ಣ ಮಾಸ್ತರ, ಯತ್ನಾಳದವರು, ಮತ್ತು ಇಲ್ಲಿ ಊರಾಗ ಹನುಮಂತ ಪೂಜಾರಿ, ಮತ್ತು ಗುರುಪಾದಪ್ಪ ಗೌಡ್ರು, ಹಳ್ಳ್ಯಪ್ಪ ಗೌಡ್ರು, ಸಂಗನಗೌಡರು, ಎಲ್ಲ ಎಲ್ಲ ಓಸು ಮಂದಿ ಗೌಡ್ರು ಎಲ್ಲರೂ ಕೂಡಿ ಒಂದಿನ ಹಿಂಗೆ ಸಂಕಲ್ಪ ತಂದರು. ಏನ್ರಪ್ಪ ಮತ್ತು ಮುತ್ತೇರೆ ನಿಮ್ಮ ಊರಿಗೆ ಮತ್ತು ಶಾಪ್ ಕೊಟ್ಟು ಹೋಗ್ಯಾನ, ಅಲೇ ತುಳಿ ಮಕ್ಕಳೇ, ಆ ಶಾಪ ನಾ ಇವತ್ತು ತೆಗಿಬೇಕಂತ ಮಾಡೀನಿ, ಇದಕ್ಕೆ ಏನದ ನಿಂಬುದು ಅಂತ ಎಲ್ಲರನ್ನ ಊರನವ್ರು ಕರೆಸ್ಕೆ ಕೇಳಿದರು. ಯಪ್ಪ ಯಾಕಿರಲ್ಲಕ್ಕ ನೀವು ಹಿಂಗಂದ್ರೆ ನಾವು ಕೇಳ್ತೀವಿ ಅಂತ ಹೇಳಿದರು. ಏನಿಲ್ಲ, ಅದಕ್ಕೆ ಮೊದಲ ಏನು ನಡೀತಿತ್ತು ಅಂತ ಕೇಳಿದ್ರೆ, ಜಾತ್ರೆ ಒಳಗೆ ಅಗ್ಗಿ ಹಾಯ್ದು ಬಂದಿಂದ ಅಗ್ಗಿ ಮುಸ್ತಿದ್ದಿಲ್ಲ ಅದನ್ನು. ಅದು ಅಗ್ಗಿ ಹಾಯ್ದು ಬರೋಣ ಸುಮ್ಮ ಆಟೆ ಕುಲನ ಎದ್ದು ಬಿಡ್ತಿತ್ತು. ಹಂಗೆ ಆ ಪ್ರಕಾರ ಅವ್ರು ಮುತ್ತೆಯವ್ರು ಹೇಳಿದ್ರು, ನಾ ಹೇಳ್ದಂಗೆ ಮಾಡ್ಬೇಕಪ್ಪ, ನಿಮ್ಮ ಊರಿಂದು ಶಾಪ ಹೋಗ್ತದ, ಮತ್ತು ಹಂಗೆ ಮಾಡ್ಬೇಕು ಅನ್ನೋ ಯಾಕಿರಲ್ಲಕ್ಕಪ್ಪ ಅಂತ ಹೇಳಿದರು. ಆಯಿತು, 5 ದಿನ ಸಪ್ತಾಹ ಭಜನ ಚಾಲು ಮಾಡಿಬಿಡ್ರಪ್ಪ. ಮೊದಲು ಸಪ್ತಾಹ ಚಾಲು ಆಯಿತು. ನಾನು ಕಡ್ಕೋಳು ಸೀಮಿ ಭೂ ಪ್ರದಕ್ಷಿಣೆ ಹಾಕಿ ಬರ್ತೀನಿ, ನಾನು ಮೌನ ಇರ್ತೀನಿ, ನಾನು ಕೂಡ 4 ಮಂದಿ ಬಂದೋಬಸ್ತ್, ನಿಂಬೆಕಾಯಿ, ಕುಂಬಳಕಾಯಿ, ತೆಂಗಿನಕಾಯಿ ಎಲ್ಲ ತೊಗೊಂಡು 4 ಮಂದಿ ಅಗದಿ ಗಟ್ಟಳವರು ಬಂದೋಬಸ್ತ್. ನಾ ಕುದುರೆ ಮ್ಯಾಗ ಇರ್ತೀನಿ, ಮಾತಾಡೋದಿಲ್ಲ, ನಾನು ಬೆನ್ನು ಹತ್ಬೇಕ್ರಿಪ್ಪ ಅಂತ ಹೇಳಿದ್ರು. ಯಾಕಾದ್ರು ಇಲ್ಲಿ ಒಂದು 5 ಚೀಲ ಅಕ್ಕಿ ಕುದಿಸ್ಬೇಕು, ಅನ್ನ ಮಾಡಬೇಕು. ಅನ್ನ ಮಾಡಿದರು. ಅವರು ರಾತ್ರಿ ಹೋಗಿ ಭೂ ಪ್ರದಕ್ಷಿಣೆ ಹಾಕಿ ಬೆಳಗ್ಗೆ 6 ಗಂಟೆಗೆ ಬರೋಣ, ಹಾಗೆ ಅಗ್ಗಿ ತುಳಿದೇ ಒಳಗೆ ಬರ್ತೀನಿ ಅಂತ ಮೊದಲೇ ಹೇಳಿದ್ರು ಅದನ್ನು. ನಾ ಅಗ್ಗಿ ಒಳಗೆ ತುಳಿದು ಬಂದ ತಕ್ಷಣ ನೀವೇನದ ಆ ಅನ್ನ ಒಯ್ದು ಅಗ್ಗಿಗೆ ಮುಚ್ಚಿಬಿಡ್ಬೇಕು.
ನಾ ಗುಡ್ಯಾಗ ಬರ್ತೀನಿ, ಬರುತ್ತಾನ ಮಾತಾಡೋದಿಲ್ಲ ಅಂತ ಹೇಳಿದರು. ಆ ಪ್ರಕಾರ ಅವರು ಅದನ್ನೆಲ್ಲ ಸಂಭ್ರಮ ಆವಾಗ ಒಂದು ಮಠಕ್ಕೆ ಒಂದು ಒಳ್ಳೆ ಕಳೆ ಬತ್ತವಾಗ. ಅದಕ್ಕೆ ಬದಲ ಸುಮ್ಮ ಹಿಂಗೆ ಅವ ಹೋಗ್ಯಾನ ಇವ ಬಿಡುದು, ಇವ ಹೋಗ್ಯಾನ ಅವ ಬಿಡುದು, ಹಿಂಗೆ ಸ್ವಲ್ಪ ಊರ ಊರ ಸ್ವಲ್ಪ ತ್ಯಾರಿ ತ್ಯಾರಿನೇ ಹಿಂಗೆ ಅಲ್ಲಿ ಅನ್ನಂಗಿತ್ತು. ಅದು ಏನು ಅಷ್ಟು ಆಯ್ತಲ್ಲ, ಊರು ಇಡೀ ಊರೇ ಹೆಣ್ಣು ಗಂಡು ಕೂಡಿ ಆ ಸಂಭ್ರಮ ಒಂದು ದೊಡ್ಡ ಸಂಭ್ರಮ ಮಾಡಿದರು. ಆ ಕುಂಭ ಕಳಸ ಮೆರವಣಿಗೆ ಏನು ವೈಭವ, ಮಠದ ಒಂದು ಸಿರಿ ಅವಾಗ ಹೊರಗೆ ಬತ್ತು. ಇನ್ನು ಚಲೋ ಆಗ್ತದ್ರಿಪ್ಪ, ನಿಮಗೇನಿಲ್ಲ ಎಲ್ಲ ಆಗದೆ ನೀವು ಆಗ್ತದೆ, ಏನು ಚಿಂತೆ ಮಾಡಬೇಡ್ರಿ, ಆಶೀರ್ವಾದ ಎಲ್ಲರಿಗೆ ಆಶೀರ್ವಾದ ಮಾಡಿದರು. ಆ ಪ್ರಕಾರ ಆಯಿತು. ಒಂದನೇ ಭಾಗದಾಗ ಹಿಂದೆ ಒಮ್ಮೆ ಮಾತಾಡಿದ್ದದ. ಎರಡನೇ ಭಾಗದೊಳಗೆ ಏನು ಅಂತ ಕೇಳಿದ್ರೆ ಮುಂದೆ ಮುತ್ತೆಯವರು ಎಲ್ಲ ಸಂಚಾರ ಮಾಡ್ಕೋತ ಹಂದಿಗಿನ ಊರಿಗೆ ಬರ್ತಿದ್ರು. ಅಲ್ಲಿ ಜ್ಞಾನಿಗಳು ಭಾಳ ಇದ್ದರು ಆಗಿನ ಕಾಲದೊಳಗೆ. ಮಡಿವಾಳಪ್ಪನವ್ರ ಪದಗಳು ಅಲ್ಲಿ ಒಂದು 20-25 ಮಂದಿ ಪದ ಹಾಡೋರು, ಅದರ ಅನುಭವ ಭಾವಾರ್ಥ ಹೇಳೋರು ಹಿಂಗಿದ್ರು. ಮುತ್ತೆಯವರು ಬಂದರು ಅಂದ್ರೆ ಹಿಗ್ಗಿ ಸಾಯ್ತಿದ್ರು. ಮುತ್ತೆಯವರು ಅವ್ರನ್ನ ಬಿಟ್ಟು ಕಡ್ಕೊಳ್ ಕಡೆ ಬರಂಗೆ ಆಗ್ತಿದ್ದಿಲ್ಲ. ಪದ ಒಡೆದು ಹೇಳ್ತಿದ್ರು ಅವರು. ಮುತ್ತೆಯವರು ಪದ ಹಾಡೋರು, ಅವ್ರು ಒಡೆದು ಹೇಳೋರು. ಆ ಸಂದರ್ಭದೊಳಗೆ ಬರೇ ಹೇಳೋರೇ ಆದರೂ ಭಾವಾರ್ಥ ಅದನ್ನೆಲ್ಲ ಆದ್ರೆ ಬರೆಯವ್ರು ಯಾರೂ ಇದ್ದಿಲ್ಲ. ಜರ ಆವಾಗ ಅದನ್ನು ಬರೆದಿಟ್ರೆ ಒಂದು ದೊಡ್ಡ ಕೈವಲ್ಯ ಆಗ್ತಿತ್ತು. ಅಂಥ ಶಕ್ತಿ ಇತ್ತು. ಅದನ್ನೆಲ್ಲ ಈಗ ತಿಳಿಲಕತ್ತದ ನಮಗೆ. ಅಂಥ ಶಕ್ತಿ ಎಲ್ಲ ಹೋಗಿಬಿಡ್ತಲ್ಲ, ಮರಿಯಾಗಿ ಕಳ್ಕೊಂಡ್ಬಿಟ್ಟೇವಲ್ಲ ನಾವು. ಯಾರು ಈಗ ಆ ಪದದ ಭಾವಾರ್ಥ ಹೇಳೋರು ಅಷ್ಟೆಲ್ಲ. ಹಳೆಗನ್ನಡ ಓದ್ತಿದ್ರು ಹಳ್ಳಿ ಈರಪ್ಪ ಕಾಕ ಅವರು, ರುದ್ರಗೌಡರು, ನಮ್ಮಲ್ಲಿ ರುದ್ರಗೌಡರು, ಬಡಿಗೇರಿ ಈರಪ್ಪ ಮತ್ತು ಆ ಬೊಮ್ಮನಹಳ್ಳಿ ನಿಂಗಪ್ಪ ಗೌಡ್ರು, ಕುಂಬಾರ ಶರಣವ್ವ, ಮಲ್ಕಪ್ಪ, ಇರ್ಸಂಗಪ್ಪ ಗೌಡ್ರು ಮತ್ತು ಸ್ವಾಮಪ್ಪ ಗೌಡ್ರು, ಮತ್ತು ಈ ಕಡೆ ಅಂಬಿಗೇರ್ ಮಂದ್ಯಾಗ ಆಲ್ಗೂರು ಭೀಮಪ್ಪ, ಸಿದ್ದಪ್ಪ, ಬಿಳೇನಿ, ರಾಯಪ್ಪ, ಚಂದವ್ವ, ಮತ್ತು ಅಲ್ಲಿ ಗೋವಿಂದಪ್ಪ, ಬಾಗವ್ವ, ಎಷ್ಟು ಮಂದಿ ಶಿಷ್ಯರು, ಅನೇಕ ಶಿಷ್ಯರು. ಮುತ್ಯವರು ಬಂದಾರ ಅಂದ್ರೆ ಒಂದು ಈಗ ಸಭಾ ಹ್ಯಾಂಗೆ ಕೂಡ್ಯದ ಹಿಂಗೆ ಎಲ್ಲರೂ ಕೂಡ್ತಿದ್ರು. ಯಾರು ಆನಂದ ತರ್ತಿದ್ರು, ಆನಂದ ಅದೇನು ನಡೀದೆ ಅವ್ರದ್ದು. ಯಾವತ್ತೂ ಆನಂದ ಮೂರ್ತಿನೇ, ಮತ್ತು ಅದು ಆನಂದ ನಡೀದೆ. ಹೊತ್ತು ಹೊಂಟದ್ದು ಗೊತ್ತಾಗ್ತಿಲ್ಲ, ಹೊತ್ತು ಮುಳುಗಿದ್ದು ಗೊತ್ತಾಗ್ತಿದ್ದಿಲ್ಲ. ಅಂಥದ್ದು ಒಂದು ಒಳ್ಳೆಯ ವೈಭವ ಇತ್ತು. ಅದನ್ನೆಲ್ಲ ನೋಡಿ ನಾವು ಈಗ ಅದನ್ನು ಕಳೆದು ಹೋಗ್ಯದ. ಈಗ ಹುಡುಕಿದ್ರೆ ಸಿಗಲಾರ್ದಂಗೆ ಆಗ್ಯದ. ಅವಾಗ ನೋಡೀವಿ, ಸಣ್ಣವ್ರು ಇದ್ದೆವು, ನೋಡ್ದೆವು, ಅವಾಗ ಕಳೆದು ಹೋಗ್ಯದ. ಇಷ್ಟೆಲ್ಲ ಮಾಡ್ಕೊಂಡು ಬಂದರು. ಮುಂದೆ ಮುತ್ತೆಯವರು ಒಂದು ಲಿಂಗದಾಗ ಆಗೋ ಸಂದರ್ಭದಾಗ ಒಂದು ಮಾತು ಹೇಳಿದರು. ಮುತ್ತೆಯವರು ಲಿಂಗದಾಗ ಆಗೋ ಸಂದರ್ಭದಾಗ ಒಂದು ಮಾತು ಕರಿಯಪ್ಪ ಗೌಡ್ರಿಗೆ ಹೇಳಿದರು, ದೇವಪ್ಪ ಗೌಡ್ರಿಗೆ ಹೇಳಿದರು.
ಕರೆಯಣ್ಣ ದ್ಯಾವಣ್ಣ, ಎಲೇ ಸುಳಿ ಮಕ್ಕಳೇ, ನಾ ಲಿಂಗದಾಗ ಆದ್ರೆ 3 ದಿನ ಇರ್ತೀನಲೇ, ನಿಮ್ಮಪ್ಪ 3 ದಿನ ಇರಾಮ ಅಂತ ಹೇಳಿದರು. ನೆಪದ್ ನಿಮ್ಗೆ 3 ದಿನ ಯಾಕೆ ಇರ್ತಿ ಅಂತ ನಾವು ನೀವು ಕದ್ದಿನೂ ಮಾಡ್ದೆವು ಅದ್ರ ಬಗ್ಗೆ ಆದೆವು. ಆ ಪ್ರಕಾರ ಅವರು ಸೋಮವಾರ ಸಂಜೆ 3ಕ್ಕೆ ದೇಹ ಬಿಟ್ಟರು. ಮಂಗಳವಾರ ಒಂದಿನ ಹೋಯ್ತು. ಬುಧವಾರ ಸಂಜೆ 5 ಗಂಟೆಗೆ ಸಮಾಧಿ ಆಯ್ತು ಇಲ್ಲಿ. ಆ ಸಮಾಧಿಗೆ ಚಿಣಮಗೇರಿ ಮುತ್ತೆಯವರು ಬಂದಿದ್ದರು. ಚಿಣಮಗೇರಿ ಮುತ್ತೆಯವರು ಬಂದಿದ್ದರು. ನಮಗೂ ಹಿಗ್ಗಾಯ್ತು, ಸಾಕ್ಷಾತ್ ಮತ್ತು ಮಹಾಂತನೇ ಬಂದಾನ, ಇರಲಿ ಭಾಳ ಚಲೋ ಆಯ್ತು ಅಂತ ಹೇಳಿಕೆ ಮತ್ತು ಹೋಗಿ ನಮಸ್ಕಾರ ಮಾಡಿದೆವು. ಯಪ್ಪ ಮತ್ತು ಹ್ಯಾಂಗೂ ನೀ ಬಂದಿದ್ದೆಪ್ಪ, ಈಗ ರುದ್ರಯ್ಯ ಮುತ್ತೆಯವ್ರ ತಲೆ ಮ್ಯಾಗ ನೀನು ಹಿರಯ್ಯ ಮುತ್ತೆಯವ್ರ ರುಮಾಲಿಟ್ಟು ಪೂಜೆ ಮಾಡಿ ಸಮಾಧಿ ಕ್ರಿಯೆ ನಿನ್ನ ಕೈ ಮ್ಯಾಗ ಆಗೇಬೇಕು, ಇದನ್ನು ಮಾಡತ್ತ ನಾ ಹಾಯ್ಕೊಂಡು ಕೂತೆ. ಏ ಬ್ಯಾಡಪ್ಪ ಅಂತ ಹೇಳಿದ್ರು ಅವ್ರು. ಇಲ್ಲಪ್ಪ ಬ್ಯಾಡ ಅಂತ ಹೇಳ್ಬೇಡ ನೀನು, ನಿನಗೆ ಯಾವರೇ ಕೈ ಹಿಡಿತಿದ್ದ, ಯಾವರೇ ಬ್ಯಾಡ ಹತ್ತಿದ್ದ, ನಿನಗೇನರೇ ಭಯ ಇತ್ತು ಅಂದ್ರೆ ಆ ಭಯ ಹೇಳು, ಏನೂ ಇದ್ದಿದ್ದಿಲ್ಲ ಅಂದ್ರೆ ಈಗ ಮಾಡಲೇಬೇಕು ಅಂತ ನಾ ಹಟಿ ಹಾಯ್ಕೊಂಡು ಕೂತೆ. ಹಟಿ ಹಾಯ್ಕೊಂಡು ಕೂತ್ರ ಏ ಇಲ್ಲ ಮತ್ತೆ ಬ್ಯಾಡನು ಮಾತೇ ಹೇಳಿದರು. ಕಡಿಗೆ ಕಣ್ಣ ನೀರು ತೆಗೆದೆ ದುಃಖಿಸದೆ ಏನು ಮಾಡಿದರು ಅವರು ಸಿಟ್ಟಿಗೇರಿ, ಏ ಬ್ಯಾಡೋ ಗದ್ದಿ ಮ್ಯಾಗಿಡು ಅಂತ ಹೇಳ್ಬಿಟ್ರು. ಗದ್ದಿ ಮ್ಯಾಗಿಡು ಅಂತ ಹೇಳಿದರು. ಮತ್ತಿನ್ನು ಗುರುವಿನೇ ಮುನದಿಂದ ಮತ್ತೆ ಯಾರ ಬಲ್ಲಿ ಹೋಗ್ಬೇಕಿನ್ನು, ಇರ್ಲಿ ಹೋಗತ್ ನಾವು ತ್ರಾಸ ಮಾಡಿಕೊಂಡು ಸುಮ್ಮ ಆದೆವು. ಮತ್ತಿನ್ನು ಗದ್ದಿ ಮ್ಯಾಗ ರುಮಾಲ ಅವರು ಶಿಖರ ಗದ್ದಿ ಮ್ಯಾಗ ಇಟ್ಟೆವು. ಮತ್ತಿನ್ನು ಮುಂದೆ ಚೌತಿ ಕಾರ್ಯಕ್ರಮಕ್ಕರೆ ಮತ್ತು ಬರ್ತಾರನು ಬಂದು ಈ ಕೆಲಸ ಮಾಡ್ತಾರನ ಅಂತ ತಿಳ್ಕೊಂಡು ಮತ್ತು ಚೌತಿಗೆ ಮತ್ತು ಯಪ್ಪ ಮತ್ತು ಚೌತಿಗೆರೆ ಆ ಕಾರ್ಯಕ್ರಮ ಮುಗಿಸ್ರಿ, ಗದ್ದಿ ಮ್ಯಾಗ ಇಟ್ಟಿವಿ ಮತ್ತು ಹಾಗೆ ಎಷ್ಟು ದಿನ ಇಡೋದು ಅಲ್ಲಿ ಅಂತ ಹೋದೆವು. ಅವಾಗ ಏನು ಹೇಳಿದ್ರು, ಏ ಇಲ್ಲಪ್ಪ ನಾ ಬರುದಿಲ್ಲ ಅಂತ ಹೇಳಿದರು. ಮತ್ತು ಬರುದಿಲ್ಲ ಅಂದ್ರೆ ಹ್ಯಾಂಗೆ ರೀ ಇದು ದಗದ ಅಂದೆ ನಾನು. ಇಲ್ಲ, ಆಲೂರು ಮುತ್ತೆಯವ್ರು ಯಾರಲ್ಲ, ಬಾಂಶಿಗಿ ಮುತ್ತೆಯವರು ಹಿರಿಯವರು, ಹಿರಿ ಮುತ್ತಿ ಅದನ ದೊಡ್ಡವ್ರು, ನನ್ಕಿನ್ನ ದೊಡ್ಡವ್ರು ಯಾರ, ಅವ್ರನ್ನ ಕರ್ಕೊಂಬಂದ್ಕೆ ರುಮಾಲು ಇಡಿಸು ತಲೆ ಮ್ಯಾಗ ಅಂತ ಹೇಳಿದರು. ಮತ್ತು ಅದು ಒಂದು ಸಮಾಧಾನ ಹಾಕ್ಕೊಂಡೇವು ನಾವು. ಇನ್ನು ತಾ ಬರ್ಲಿಲ್ಲ ಕಾಟೆ ಹೋಯ್ತು. ಮತ್ತು ಅವರು ನಮ್ಮ ಪೀಠದವ್ರೇ ಅದಾರ, ಅವ್ರಿಗೆ ಅಪ್ಪಣಿ ಹೇಳ್ಯಾನಲ್ಲ ದಾರಿ ತೋರ್ಸ್ಯಾನಲ್ಲ ಅಂತ ಹೇಳಿ ಆ ಬೋಂಶಿಗಿ ಮುತ್ತೆಯವ್ರ ಬಲ್ಲಿ ಹೋಗಿ ಕರ್ಕೊಂಡು ಮಠಕ್ಕೆ ಕರ್ಕೊಂಡು ಬಂದೆವು. ಮುಂಜಾನೆ ಬೆಳಗ್ಗೆ 6 ಗಂಟೆಗೆ ಮುತ್ತೆಯವ್ರನ್ನ, ನಮ್ಮ ರುದ್ರಯ್ಯ ಮುತ್ತೆಯವ್ರನ್ನ ಜಳಕ ಮಾಡಿಸಿ ಅವ್ರಿಗೆ ಇಟ್ಟು ಜಳಕ ಅದು ಮಾಡಿಸ್ಕೆ ಸಮಾಧಿ ಮುತ್ಯನ ಗದ್ದಿಗೆ ಹೋಗಿ ಅವ್ರ ತಲೆ ಮ್ಯಾಗ ರುಮಾಲಿಟ್ಟು ಅವ್ರ ಕೈಯಾಗ ಬೆತ್ತ ಜೋಳಿಗೆ ಕೊಟ್ಟೆವು. ಕೊಟ್ಟಿಗೆ ನಮಸ್ಕಾರ ಮಾಡಿದೆವು. ಚೌತಿ ಕಾರ್ಯಕ್ರಮನೂ ಮಾಡಿದೆವು, ಎಲ್ಲರೂ ಕೂಡಿ ಚಂದಾಗೆ ಕಾರ್ಯಕ್ರಮ ಆಯಿತು, ಎಲ್ಲರೂ ಮಾಡಿದರು. ಮತ್ತಿನ್ನು ನಾವು ಊರಿಗೆ ಹೋಗ್ಬೇಕಲ್ಲ, ಊರಿಗೆ ಹೋಗೋ ಮುಂದೆ ಹಳಹಳಿ ನಮಗೂ ತ್ರಾಸು ಭಾಳ ಆಗ್ಲಕತ್ತು. ಅಲ್ಲ, ಒಬ್ಬ ಸಣ್ಣ ಮಗ ಏನೂ ಅರಿಯದವ, ಮತ್ತು ಅವರು ಭಾಳ ತಿಳುವಿದ್ರು ಅವಾಗ, ಅಗದಿ ತಿಳುವಿದ್ರು. ಏನು ಇಂಥ ಕೂಸಿಗೆ ನೆಗ್ಗಿನ ಮುಳ್ಳಾಗ ತಂದು ನಿಂದ್ರಿಸಿ ಬಿಟ್ಟೆವಲ್ಲಪ್ಪ, ಏನು ಮಾಡ್ಬೇಕು ಯಪ್ಪ ಅಂದೆ. ಯಾಕಪ್ಪ ಅಂದರು. ಏನಪ್ಪ ನಿನ್ನರೇ ನೆಗ್ಗಿನ ಮುಳ್ಳಾಗ ತಂದು ನಿಂದಿರ್ಸಿದೆವು ನಾವು, ನೋಡಪ್ಪ ಹ್ಯಾಂಗೆ ಮಾಡ್ತಿದ್ ನೀನು, ಇದು ಸಾಕ್ಷಾತ್ ಆ ಮಡಿವಾಳನೇ ನಿನಗೆ ಒಲಿಬೇಕು, ಮತ್ತಾರು ನಿನಗೆ ಯಾರ್ಯಾರು ಇಲ್ಲಿ ಈ ಜಗತ್ತದೊಳಗೆ ನಿನಗೆ ಆ ಶಿಷ್ಯರಿಲ್ಲ, ಯಾರು ತಂದಿಲ್ಲ, ತಾಯಿಲ್ಲ, ಮಕ್ಕಳಿಲ್ಲ, ಯಾರು ಬೀಗರು ಬಿದ್ರು ಬಂದು ಏನೇನೂ ಇಲ್ಲ. ಈ ಸದ್ದು ನೀನು ಹುಟ್ಟು ಪರದೇಶಿ, ನಿನಗೆ ಸಾಕ್ಷಾತ್ ಅವನೇ ಜೋಡ, ಮತ್ತಾರೂ ನಿನಗೆ ಜೋಡಿಲ್ಲ. ಮತ್ತು ನೋಡಪ್ಪ, ಈ ಜೋಳಿಗೆ ನಾರೇ ಹೊಂಟೆ ಊರಿಗೆ ನಾವು ಸಂಸಾರಿಕರು ಹೋಗ್ಬೇಕಾಗ್ತದ. ಮತ್ತು ಈ ಜೋಳಿಗೆರೆ ಆದಪ್ಪ, ನೀನು ಈ ಗದ್ದಿಗೆ ಮ್ಯಾಗ ಕೂತು ನೀ ಯಾರಿಗೂ ಹಿಂಗೆ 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 ಮಾಡಬಾರ್ದು ನೋಡಪ್ಪ. ನೀನು ಈ ಜೋಳಿಗೆ ಅಂತ ತೆಗೆದು ನೀ ಇಟ್ಟೇ ಮಾಡ್ಬೇಕು ವಿನಾ ಕೈ ಹಿಂಗೆ ತಿರುಬೇಡ, ಹಿಂಗಿದ್ದ ಕೈ ಇಟ್ಟೇ ಇರ್ಬೇಕು ನಿಂದು. ಇದು ಒಂದೇ ನಾನು ನಿನಗೆ ಯಪ್ಪ ಬೇಡ್ಕೊಳ್ಳೋದು ಒಂದೇ. ಆಯ್ತಪ್ಪ, ಯಾಕಂತ ಹೇಳಿ ಜೋಳಿಗೆಗೆ ಏನು ಬರ್ತದ ಆಟು ದಾಸೋಗ ಮಾಡು, ಜೋಳಿಗೆಗೆ ಬಂದದ್ದು ಊಟ ಮಾಡು, ಜೋಳಿಗೆಗೆ ಬರ್ಲಾರ್ದು ಅಷ್ಟೇ ನಿನಗೆ ಏಟದ ಅಟ್ಟೆ ಕುಂದಿರ್ಬೇಕು. ಜೋಳಿಗೆ ಅಂದೇ ಜೋಳಿಗೆ ಬಂದರೆ ಊಟ, ಜೋಳಿಗೆ ಬರ್ಲಿಕ್ಕಂದ್ರೆ ಇಲ್ಲ. ಉಪವಾಸ ಇದ್ರೂ ಇರು, ಅದಕ್ಕೇನು ಭಯ ಪಡಬೇಡ. ಉಪವಾಸ ನಿನ್ನ ಹಾಕಿ ನೋಡ್ತಿದ್ದ ಅಂದ್ರೆ ಅದಕ್ಕೂ ಇರು ನೀ, ಸಿದ್ಧಾಂತ ಆಗು. ಮುಂದೆ ಅವ ಏನು ಮಾಡ್ತಾನೆ ಮಾಡ್ತಾನೆ ಅಂದೆವು. ಮುಂದೆ ಅವ ಮತ್ತು ಆ ಜೋಳಿಗೆಗೆ ಅದು ಮಡಿವಾಳ ಮುತ್ತೇನೆ ತಂದು ನೀಡ್ಲಕತ್ತವ. ಏನಾರೇ ನಾಳೆಗೆ ಒಂದು ಸಂಕಲ್ಪ ಹ್ಯಾಂಗೆ ಮಾಡ್ಬೇಕಪ್ಪ, ಅಲ್ಲಿಗೊಂದು 500 ರೂಪಾಯಿ ಕೊಡ್ಬೇಕು, 1000 ರೂಪಾಯಿ ಕೊಡ್ಬೇಕು, ಹ್ಯಾಂಗೆ ಮಾಡ್ಬೇಕಪ್ಪ ಅಂತ ಸಂಜೆ ಮಾಡಿ ಸಂಕಲ್ಪ ಮಾಡಿರಿ. ಮುಂಜಾನೆ ಜೋಳಿಗ್ಯಾಗ ಅದಾವನತ್ ಕೈ ಹಾಕಿರಿ, ಜೋಳಿಗ್ಯಾಗ ರೊಕ್ಕ ಸಿಗುವೆ, ಆ ಕೆಲಸ ನಡೀದೆ. ಇವತ್ತಿನ ತನನು ಕೆಲಸ ಹಂಗೆ ನಡ್ಕೋತ ಬಂದದ. ಯಾಕಂದ್ರೆ ನಾವು ಅದನ್ನು ಗುರಿ ಇಟ್ಟು ನೋಡ್ಕೋತ ಹೊಂಟೀವಿ. ಅದನ್ನು ಅವ್ರು ಏನು ಮಾಡ್ತಾರ, ಹ್ಯಾಂಗೆ ನಡೆಸ್ತಾರ, ಅದು ಹ್ಯಾಂಗೆ ನಡೀತದ ಅನ್ನೋದು ನಾವು ಅದನ್ನು ನೋಡ್ಕೋತ ಹೊಂಟೀವಿ. ಇವತ್ತಿನ ತನನು ಆ ಜೋಳಿಗೆನೇ ಇಷ್ಟೆಲ್ಲ ಪ್ರಬುದ್ಧ ಎಲ್ಲನೂ ಆಗ್ಯದ. ಇದು ಒಂದೇ ಸ್ಥಾನ ಅಲ್ಲ, ಮತ್ತು ಅಲ್ಲಿ ಹಂದಿಗನೂರಾಗ 1 ಕೋಟಿ ರೂಪಾಯಿ ಮಠ ಮಾಡ್ಯಾರ ಜೋಳಿಗೆನೇ ಅದು. ಈರೈ ಮುತ್ಯನ ಸಂಕಲ್ಪ ಅದ, ಅವ ಆ ಊರ ಮ್ಯಾಗ ಇದು ಅದಾನಂದ್ರೆ ಅಲ್ಲಿಗೆ ಒಂದು ಮಠ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಅಲ್ಲಿ 1 ಕೋಟಿ ರೂಪಾಯಿ ಮಠ ಮಾಡ್ಯಾರ. ಇವತ್ತಿನ ತನನು ಎಲ್ಲ ಶಿಷ್ಯ ಬಳಗ, ಈಗೆಲ್ಲ ಇದು ಅಷ್ಟು ನಮ್ಮ ಬಳಗ ಎಲ್ಲ ಊರವರು ಎಲ್ಲರೂ ಕೂಡ್ಕೊಂಡು ಇದು ಸೇವಕ ಎಲ್ಲರೂ ಒಂದು ಭಾಗಿಯಾಗಿ ಯಾರು ಹಿಂದೆ ಮುಂದೆ ನೋಡದೆ ಅಷ್ಟು ಮಂದಿ ಒಬ್ರಿಗೊಬ್ರು ಎಷ್ಟು ಪ್ರೀತಿ ನೋಡ್ರಿ. ಎಲ್ಲರೂ ಒಬ್ರಿಗೊಬ್ರು ನಾಳೆಗೆ ದೌಡು ನೀವು ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ನೀವೆಲ್ಲಿರಿ ನೀವೆಲ್ಲಿರಿ, ಇಲ್ಲಿಗೆ ಬಂದು ಕೂಡುತನೂ ಫೋನ್ ಸಂದಿರಂಗಿಲ್ಲ. ಇದು ಎಲ್ಲ ಸೌಕರ್ಯ ಆಗ್ಯಾವ ಈಗ. ಮೊದಲೇನಿದು ಏನು ಸೌಕರ್ಯ ಇಲ್ಲ. ಏನು ಒಂದು ಟಪಾಲ್ ಬರೆದ್ರೆ 8 ದಿವ್ಸಕ್ಕೆ ಹೋಗಿ ಮುಟ್ಟೋದು, ಮುಂದೆ 8 ದಿವ್ಸಕ್ಕೆ ಬರೋದು. ಟಪಾಲ್ ಮುಖಾಂತರ ತಿಳ್ಕೊಬೇಕು ಏನು ತಿಳಿದ್ರು. ಹೀಗೆಲ್ಲ ನಡೆದು ಬಂದದ್ದದ. ಅದಕ್ಕೆ ಚಿಣಿಮಿಗೇರಿ ಅಪ್ಪವರು ಸ್ವತಃ ಅವ್ರ ಮಾಲಕರಿದ್ದು ಈ ಕೆಲಸ ಮಾಡಲಿಲ್ಲ. ಅದೊಂದು ನಮ್ಗೆ ನೋವಾಯಿತು. ನೋವಾದರೂ ನಾವು ಆ ಮಟ್ಟಕ್ಕೂ ಹೋಗೋದು ಬಿಟ್ಟಿಲ್ಲ. ಯಪ್ಪ, ಅದು ಮೊದಲು ಹಿಡಿದು ಪಾದಯಾತ್ರೆ ಹೆಂಗದ ಹಂಗೆ ನಡ್ಸ್ಕೊಂಡು ಹೋಗೋದೇ, ಮಾಂತನ ಸೇವಾ ಮಾಡುವುದೇ, ಬರುವುದೇ.
ಹಂಗೆ ಮಾಡಿಕೊಂಡು ಈಗ ಮತ್ತು ಸಿದ್ದರಾಮ ಶಿವಾಚಾರ್ಯರು ಇರ್ಲಾಕಾಗೇನು ಮತ್ತು ಅವರು ತಮ್ಮ ಕೈ ಮ್ಯಾಗ ಮರಿ ಮತ್ತು ಮಾಡಿದರು. ಈಗ ಎಲ್ಲರೂ ಎಲ್ಲ ಓಸು ಸದ್ಭಕ್ತರು ತೊಗೊಂಡು ಹೋಗಿ ಆ ಚಿಣಮಗೇರಿ ಸ್ಥಾನದಾಗು ಎಲ್ಲರೂ ದುಡಿದು ಆ ಮಠಕ್ಕೂ ಒಂದು ಒಳ್ಳೆಯ ಒಂದು ಹೆಸರು ಬರಲಿ ಅಂತ ಎಲ್ಲ ಸದ್ಭಕ್ತ ಮಂಡಳಿ ಕೂಡ್ಕೊಂಡು ಎಲ್ಲನೂ ಅಲ್ಲಿನೂ ಸೇವೆ ಮಾಡಿ ಬಂದವರು ಎಲ್ಲರೂ ಅದಾರ. ನಾವು ನೀವು ಕೂಡಿ ಇನ್ನಾನು ಹಾಗೆ ನಮ್ಮ ನಿಮ್ಮ ಶರೀರ ಇರುತನೂ ಈ ಸೇವಾ ನಾವು ನೀವು ಮುಂದುವರ್ಸ್ಕೊಂಡು ಹೋಗುಮಂತ ಎಲ್ಲರಲ್ಲಿ ನಾವೊಂದು ವಿನಂತಿ ಪೂರ್ವಕವಾಗಿ ಎಲ್ಲರಲ್ಲಿ ನಾನು ನಮಸ್ಕಾರ. ಜೈ ಪಾರ್ವತೇಶ್ವರ ಮಹಾದೇವ್.